ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ದೇವರ ಮನೆ ಯಾವಾಗಲೂ ಹಿಂದೂ ಶಾಸ್ತ್ರದಲ್ಲಿನ ಅಥವಾ ಹಿಂದೂ ಧರ್ಮದಲ್ಲಿನ ನಿಯಮಗಳ ಪ್ರಕಾರನೇ ಇರಬೇಕು. ಮನೆಯಲ್ಲಿ ದೇವರ ಕೋಣೆಯನ್ನು ನಿರ್ಮಿಸುವಾಗ ನಾವು ಯಾವೆಲ್ಲ ನಿಯಮಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು, ದೇವರ ಕೋಣೆಯನ್ನು ಸ್ಥಾಪಿಸುವುದು ಹೇಗೆ, ಮನೆಯಲ್ಲಿ ದೇವರ ಕೋಣೆ ಹೀಗಿದ್ದರೆ ಮಾತ್ರ ಪೂಜೆ ಮಾಡಿದರೆ ಸುಖ ಸಂತೋಷ ಇರುತ್ತದೆ, ಅದು ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಮ್ಮ ಹಿಂದೂ ಧರ್ಮದಲ್ಲಿ ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ಜನರು ತಮ್ಮನ್ನು ದೇವರ ಪೂಜೆಯಲ್ಲಿ, ಮಂತ್ರಗಳ ಪಠಣದಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ದೇವರ ಆರಾಧನೆಗಾಗಿ ಜನರು ಮನೆಯಲ್ಲೇ ದೇವರ ಕೋಣೆಯನ್ನು ಇಟ್ಟುಕೊಳ್ಳುತ್ತಾರೆ. ದೇವರ ಕೋಣೆಯನ್ನು ಮಾಡುವಾಗ ಅರಿತು ಅಥವಾ ಅರಿಯದೆಯೋ ಕೆಲವೊಂದು ತಪ್ಪುಗಳನ್ನು ಮಾಡುತ್ತಾರೆ. ದೇವರ ಪೂಜೆ ಮಾಡುವಾಗ ಕೆಲವೊಂದು ನಿಯಮಗಳನ್ನು ಅನುಸರಿಸಬೇಕಾಗುತ್ತದೆ. ಶಾಸ್ತ್ರದಲ್ಲಿನ ನಿಯಮಗಳನ್ನು ಉಲ್ಲಂಘಿಸಿ ಮನೆಯಲ್ಲಿ ದೇವರ ಕೋಣೆಯನ್ನು ನಿರ್ಮಿಸುವುದರಿಂದ ಮನೆಯಲ್ಲಿ ಅಲೌಕಿಕ ಶಕ್ತಿಗಳು ನೆಲೆಯಾಗುತ್ತದೆ ಮತ್ತು ಕುಟುಂಬದ ಸದಸ್ಯರಲ್ಲಿ ಸಮಸ್ಯೆಗಳು ಉದ್ಭವವಾಗುತ್ತದೆ. ನಿಯಮಾನುಸಾರ ದೇವರ ಕೋಣೆಯನ್ನು ನಿರ್ಮಿಸುವುದರಿಂದ ಮನೆಯಲ್ಲಿ ಲೌಕಿಕ ಶಕ್ತಿಗಳ ಸಂಚಾರ ಹೆಚ್ಚಾಗುತ್ತದೆ. ಮನೆಯ ವಾತಾವರಣ ಬದಲಾಗಲು ಪ್ರಾರಂಭವಾಗುತ್ತದೆ. ಮನೆಯಲ್ಲಿ ದೇವರ ಕೋಣೆಯನ್ನು ನಿರ್ಮಿಸುವಾಗ ಈ ಎಲ್ಲ ನಿಯಮಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಒಂದನೆಯದು, ಮನೆಯ ದೇವರ ಕೋಣೆಯ ಮೇಲ್ಭಾಗವನ್ನು ಯಾವಾಗಲೂ ಮರದಿಂದ ಮಾಡಿರಬೇಕು. ದೇವರ ಕೋಣೆಯಲ್ಲಿ ಬಹಳಷ್ಟು ಲೋಹಗಳನ್ನು ಬೆರೆಸಿ ನಿರ್ಮಿಸಲಾಗುತ್ತದೆ. ದೇವರ ಕೋಣೆ ಯಾವಾಗಲೂ ನಿಮ್ಮ ಮನೆಯ ಪೂರ್ವ ದಿಕ್ಕಿನಲ್ಲಿ ಅಥವಾ ಉತ್ತರ ದಿಕ್ಕಿನಲ್ಲಿ ಇರಬೇಕು. ಆದರೆ ನೈಋತ್ಯ ದಿಕ್ಕಿನಲ್ಲಿ ದೇವರ ಕೋಣೆಯನ್ನು ನಿರ್ಮಿಸಬಾರದು. 3, ನೀವು ದೇವರ ಕೋಣೆಯನ್ನು ಆಕರ್ಷಕಗೊಳಿಸಲು ಅಲ್ಲಿ ವಿವಿಧ ಬಲ್ಬುಗಳನ್ನು ಬಳಸಬಹುದು. ಆದರೆ ದೇವರ ಕೋಣೆಯಲ್ಲಿ ಹಳದಿ ಅಥವಾ ತಿಳಿ ಹಳದಿ ಬೆಳಕನ್ನು ಮಾತ್ರ ಹಾಕಬೇಕು. ನೀಲಿ ಅಥವಾ ಕಪ್ಪು ಬಣ್ಣದ ಬೆಳಕನ್ನು ದೇವರ ಕೋಣೆಯಲ್ಲಿ ಹಾಕಬೇಡಿ. ನಾಲ್ಕನೆಯದು, ದೇವರ ಕೋಣೆಯ ಸುತ್ತಮುತ್ತ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ. 5, ದೇವರ ಕೋಣೆಯ ಹೊರಗಡೆ ಬಣ್ಣವು ತಿಳಿ ಹಳದಿ ಅಥವಾ ಕಿತ್ತಳೆ ಬಣ್ಣದಲ್ಲಿದ್ದರೆ ಶುಭ. 6, ದೇವರ ಕೋಣೆಗೆ ನೀವು ಕಪ್ಪು, ಕೆಂಪು ಅಥವಾ ಇನ್ಯಾವುದೇ ಗಾಢ ಬಣ್ಣವನ್ನು ಹಾಕಬೇಡಿ.
ನಿಮ್ಮ ನೆಚ್ಚಿನ ವ್ಯಕ್ತಿಗಳ ಫೋಟೋ, ಕುಟುಂಬ ಸದಸ್ಯರ ಫೋಟೋ ಅಥವಾ ಪಿತೃಗಳ ಫೋಟೋವನ್ನು ದೇವರ ಕೋಣೆಯಲ್ಲಿ ಹಾಕಬೇಡಿ. 8. ದೇವರ ಕೋಣೆಯಲ್ಲಿ ಗಂಗಾಜಲವನ್ನು ಇಡುವುದು ಒಳ್ಳೆಯದು. ಭಜನೆ, ಕೀರ್ತನೆ ಯಾವಾಗಲೂ ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕುಳಿತು ಮಾಡಬೇಕು. ಇದರಿಂದ ಮನಸ್ಸಿನಲ್ಲಿ ಉತ್ಸಾಹ ತುಂಬಿರುತ್ತದೆ. 10ನೇದು, ದೇವರ ಕೋಣೆಯಲ್ಲಿ ಶುಚಿಯಾದ ಹಣ್ಣುಗಳನ್ನು ಮತ್ತು ಹೂಗಳನ್ನು ಬಳಸಬೇಕು. ದೇವರ ಕೋಣೆಯಲ್ಲಿ ತುಪ್ಪದ ದೀಪವನ್ನು ಬೆಳಗುವಾಗ ದೀಪಕ್ಕೆ ಶುದ್ಧ ಹಸುವಿನ ತುಪ್ಪವನ್ನು ಬಳಸಬೇಕು. 11. ದಿನನಿತ್ಯ ದೇವರ ಪೂಜೆಯನ್ನು ಮಾಡುವಾಗ ಗಾಯತ್ರಿ ಮಂತ್ರವನ್ನು 3 ಬಾರಿ ಪಠಿಸಿ. ಇದರಿಂದ ದಿನವಿಡೀ ನಿಮ್ಮ ಮನಸ್ಸು ಶ್ರೇಷ್ಠವಾಗಿರುತ್ತದೆ. 12. ಶೌಚಾಲಯದ ಬಳಿ ದೇವಸ್ಥಾನವನ್ನು ಕಟ್ಟಬೇಡಿ. ಇದರಿಂದ ದೇವರ ಕೋಣೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಸೃಷ್ಟಿಯಾಗುತ್ತವೆ. ದೇವರ ಕೋಣೆಯಲ್ಲಿ ನಿರ್ಮಿಸುವಾಗ ಈ ಮೇಲಿನ ತಪ್ಪುಗಳಾಗದಂತೆ ನಾವು ಗಮನ ಹರಿಸುವುದು ತುಂಬಾನೇ ಮುಖ್ಯವಾಗಿರುತ್ತದೆ. ದೇವರ ಕೋಣೆಯನ್ನು ನಿರ್ಮಿಸುವಾಗ ಈ ಮೇಲಿನ ನಿಯಮಾನುಸಾರ ನಿರ್ಮಿಸಿದರೆ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಂತೋಷ ನೆಲೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ರೀತಿ ಈ ವಿಡಿಯೋಗಳಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ವಿವೇಚನೆ ಬಳಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ ಹಾಗೂ ನೀವು ಮಾಡಿದ ಪೂಜೆಯ ಫಲವು ನಿಮಗೆ ದೊರೆಯುತ್ತದೆ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.